Hi hello, welcome back to my channel. Friends, ನೀವೆಲ್ಲ ಕೇಳ್ತಾ ಇದ್ರಿ ಟೈಲರಿಂಗು ಮನೆ ಕೆಲಸ ಯಾವ ರೀತಿ ಟೈಮ್ ಸೆಟ್ ಮಾಡ್ಕೊಳ್ತೀರಾ, ಯಾವ ರೀತಿ ಕೆಲಸಗಳನ್ನು ಮಾಡಿಕೊಂಡು ಬಟ್ಟೆ ಹೊಲಿತೀರಾ, ನಮಗೂ ಸಹಿತ ಟಿಪ್ಸ್ ಕೊಡಿ ಅಂತ ಹೇಳಿದರೆ, ಹಾಗಾಗಿ ನಾನೇನು ಟಿಪ್ಸ್ ಫಾಲೋ ಮಾಡ್ತೀನಿ ಅದನ್ನು ನಿಮಗೂ ಸಹ ಹೇಳ್ತೀನಿ. ಫ್ರೆಂಡ್ಸ್, ನಾನಿರೋದು ಬಾಡಿಗೆ ಮನೆ. ಬಾಡಿಗೆ ಮನೆ ಆದರೂ ಪ್ರತಿದಿನ ನೆಲ ಒರೆಸೋದು ಮತ್ತು ಮನೆ ಕೆಲಸಗಳು ಇದ್ದೇ ಇರುತ್ತೆ. ಪ್ರತಿದಿನ ಮಾಡುವಂಥ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋ ಹಾಗಿರಲ್ಲ, ಪ್ರತಿದಿನ ಮಾಡಲೇಬೇಕಾಗತ್ತೆ. ಆದ್ದರಿಂದ ನಾನು ಬೆಳಗ್ಗೆನೇ ಬೇಗ ಎದ್ದೋಳೇನೆ ಮುಂದ್ಗಡೆ ತೊಳೆದುಬಿಟ್ಟು ಹಾಗೆಯೇ ಮನೆ ಕಸನೆಲ್ಲ ಹೊಡೆದು ಮತ್ತು ತಿಂಡಿ ಮಾಡೋಕ್ಕೆ ಹೋಗಿರ್ತೀನಿ. ನೆಕ್ಸ್ಟು ನಾವು ಕುಡಿಯೋದಕ್ಕೆ ನೀರು ಬರುತ್ತೆ, ಬೋರ್ ನೀರು, ಅದನ್ನು ಹಿಡಿದ್ಬಿಟ್ಟು ನಂತರ ನಾನು ಮನೆ ನೆಲ ಒರೆಸ್ತೀನಿ. ಯಾಕಂದರೆ ಹೊರಗೆ ಒಳಗೆ ಓಡಾಡಿದ್ರೆ ಮಣ್ಣಾಗತ್ತೆ ನೆಲ, ಆದ್ದರಿಂದ ಮತ್ತು ರಸ್ತೆ ಹತ್ತಿರ ಇರೋದ್ರಿಂದ ಸ್ವಲ್ಪ ಎಲ್ಲ ಕೆಲಸ ಹೊರಗಿನ ಕೆಲಸ ಎಲ್ಲ ಮುಗಿದ ಮೇಲೇ ನಾನು ನೆಲನ ಒರೆಸ್ಕೊಳ್ತೀನಿ. ಈಗ ನೋಡ್ತಾ ಇರ್ಬೋದು, ಟೈಮ್ ಬಂದು ಒಂದು 8 ಗಂಟೆ ಆಗಿರ್ಬೋದು. ಯಾಸ್ಮೀನು ಮತ್ತು ಉಷಾ ಬಂದಿದ್ದರು. ಅವರಿಗೆ ಬಟ್ಟೆನ ನಾನು ರಾತ್ರಿನೇ ಕಟ್ ಮಾಡಿದ್ದೆ, ಹಾಗಾಗಿ ಅವರು ಸ್ಟಿಚ್ ಮಾಡ್ತಾರೆ. ನಾನು ಸ್ವಲ್ಪ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು 10 ಗಂಟೆ 11 ಗಂಟೆ ಆಗುತ್ತೆ, ಆವಾಗ ನಾನು ಬಟ್ಟೆ ಹೊಲಿಯೋದಕ್ಕೆ ಕೂರೋದು. ಕೆಲವೊಂದು ದಿನ ವಾರದ ದಿನ ಶುಕ್ರವಾರ ಮತ್ತು ಶನಿವಾರ ಸೋಮವಾರ ದಿವಸ ಸ್ವಲ್ಪ ಲೇಟ್ ಆಗುತ್ತೆ ಪೂಜೆ ಎಲ್ಲ ಮಾಡಿಕೊಂಡು. ಪ್ರತಿದಿನವೂ ಪೂಜೆ ಮಾಡ್ತೀನಿ, ಆದರೆ ವಾರದ ದಿವಸ ಸ್ವಲ್ಪ ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಿರುತ್ತೆ. ಮತ್ತು ಬಟ್ಟೆನೂ ಸಹ ಒಂದು ಕಡೆ ವಾಶಿಗೆ ಹಾಕಿದ್ದೆ ನಾನು, ಬಟ್ಟೆ ಸಹ ವಾಶ್ ಆಗ್ತಾ ಇತ್ತು. ನೋಡ್ತಾ ಇರ್ಬೋದು, ಇನ್ನೂ ಒಂದು ಬಕೆಟು ಬಟ್ಟೆಗಳಿದ್ವು, ಅಂದರೆ ಬೆಡ್ಶೀಟ್ಗಳೆಲ್ಲ ಇತ್ತು. ಹಾಗೆಯೇ ನಾನು ಏನು ಮಾಡ್ತೀನಿ ಅಂದರೆ, ನೀರು ಬಂದಾಗ ಈ ತೊಟ್ಟಿಗೆ ಫುಲ್ ಮಾಡಿಕೊಂಡು ನೆಕ್ಸ್ಟು ಆ ನೀರು ನನಗೆ ಟೈಮ್ ಇದ್ದಾಗ ನಾನು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕ್ಕೊಳ್ತೀನಿ. ಇಲ್ಲ ಅಂತಂದರೆ ನೀರು ಬಿಟ್ಟು ಟೈಮಲ್ಲಿ ನಮಗೆ ಬಟ್ಟೆನ ವಾಶ್ ಮಾಡೋದಕ್ಕಾಗಲ್ಲ. ಆದ್ದರಿಂದ ಟ್ಯಾಂಕಿಗೆ ತುಂಬಿಸ್ಕೊಂಡ್ರೆ ಈ ರೀತಿ ನೀರನ್ನು ನಾನು ತಗೊಂಡು ನಾನು ಬಟ್ಟೆನ ವಾಶ್ ಮಾಡ್ಕೊಳ್ತೀನಿ. ನಾನು ವಾರಕ್ಕೆ ಒಂದು 3 ದಿನ ಬಟ್ಟೆ ಒಗೆಯೋದಕ್ಕೆ ಅಂತ ಟೈಮಿಂಗ್ ಸೆಟ್ ಮಾಡ್ಕೊಳ್ತೀನಿ. ಯಾಕಂದರೆ ಪ್ರತಿದಿನ ಬಟ್ಟೆ ವಾಶ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ವಾರಕ್ಕೆ 3 ದಿನ ಅಂತಂದರೆ ನಾವೀಗ 3 ಜನ ಇರೋದ್ರಿಂದ ಸರಿ ಆಗುತ್ತೆ. ಹಾಗೆಯೇ ಚಪಾತಿ ಮತ್ತು ಸಾಗು ಮಾಡಿದ್ದೆ ನಾನು. ನಾನೀಗ ಟೈಲರಿಂಗ್ ಮಾಡ್ತೀನಿ ಅಥವಾ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು ಊಟ ತಿಂಡಿ ವಿಚಾರದಲ್ಲಿ ನಮ್ಮ ಮನೇಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಊಟ ತಿಂಡಿ ಕರೆಕ್ಟಾಗಿ ಆಗೋ ಟೈಮಿಗೆ ಆಗಲೇಬೇಕು. ಆದ್ದರಿಂದ ಮತ್ತೆ ನಾನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡ್ತೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಸಾಗು ಮತ್ತು ಚಪಾತಿ ಮಾಡಿದೆ. ಮಧ್ಯಾಹ್ನ ಸಾಗುದಲ್ಲೇ ನಾವು ಊಟ ಮಾಡ್ತೀವಿ, ಬೆಳಗ್ಗೆ ಚಪಾತಿ ಹೀಗೆ ಇರುತ್ತೆ. ಪ್ರತಿದಿನ ಒಂದೊಂದು ತಿಂಡಿ ಒಂದೊಂದು ಅಡುಗೆ ಅಂತ ಇದ್ದೇ ಇರುತ್ತೆ. ನಾವು ಹೆಣ್ಮಕ್ಳು ಈಗ ನಾವು ಬೇರೆ ಕೆಲಸ ಮಾಡ್ತಿದ್ರು ಅದನ್ನು ಮಾಡಿಕೊಂಡು ಈ ಕಡೆ ಮನೆ ಕೆಲಸನೂ ಮಾಡಬೇಕಾಗತ್ತೆ. ನನ್ನ ಮಗ 8:30ಗೆ ಕಾಲೇಜಿಗೆ ಹೋಗೋದ್ರಿಂದ ನಾನು 8:30 ಅಷ್ಟೊತ್ತಿಗೆ ಏನು ತಿಂಡಿ ಮಾಡೋದಾದರೂ 8:30 ಒಳಗೇ ಮಾಡಿರಬೇಕಾಗತ್ತೆ. ಫಸ್ಟು ನಾನು ಬೇಗ ಎದ್ರೂ ಸಹಿತ ಟೈಮಿಗೆ ಕರೆಕ್ಟಾಗಿ ಏನೆಲ್ಲ ಕೆಲಸಗಳನ್ನು ಮಾಡ್ಕೊಬೇಕೋ ಅದನ್ನು ಮಾಡಿಕೊಂಡು ನೆಕ್ಸ್ಟು ನಾನು ಬಟ್ಟೆ ಹೊಲಿಯೋದಕ್ಕೆ ಕೂರ್ತೀನಿ.
ನೋಡ್ತಾ ಇರ್ಬೋದು, ಮನೇನ ನೀಟಾಗಿ ಒರೆಸ್ಕೊಂಡು ನೆಕ್ಸ್ಟು ನಾನು ಏನಿದೆ ಕೆಲಸಗಳನ್ನು ಮಾಡ್ತೀನಿ. ತಿಂಡಿ ಅಂತೂ ಮುಗ್ದಿದೆ, ಇನ್ನು ಅಡುಗೆ ಮನೆ ಸ್ವಲ್ಪ ಕ್ಲೀನಿಂಗು, ಅಡುಗೆ ಮಾಡಿಕೊಂಡು ನಾನು ಮತ್ತೆ ಸ್ನಾನ ಮತ್ತು ಪೂಜೆ, ಆಮೇಲೆ ಬಟ್ಟೆ ಹೊಲಿಯೋದು. ಆದಷ್ಟು ನನ್ನ ಮೈಂಡ್ಸೆಟ್ ಹೇಗೆ ನಾನು ಇಟ್ಕೊಳ್ತೀನಿ ಅಂದರೆ, ನಾನು ಇಂತಿಂಥ ಟೈಮಿಗೆ ಇಂತಿಂಥ ಕೆಲಸಗಳನ್ನು ಮಾಡಬೇಕು, ಬಟ್ಟೆ ಹೊಲಿಬೇಕು ಅನ್ನೋ ಥರ ಇರ್ತೀನಿ. ಹಾಗೆ ನಮ್ಮ ಮನೆಯವರು 10 ಗಂಟೆಗೆ ತಿಂಡಿಗೆ ಬಂದರು. ಅಂದರೆ ಅವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಡ್ಯೂಟಿಗೆ ಹೋಗಿರ್ತಾರೆ. 10 ಗಂಟೆಗೆ ಅವರಿಗೆ ತಿಂಡಿಗೆ ಬಿಡ್ತಾರೆ, ಆಗ ಬಂದರು. ಹಾಗೆಯೇ ಸಿಂಧು ಸಹ ಬಂದಿದ್ಲು. ಸಿಂಧು ಪೇಟೆಯಲ್ಲಿ ಟೈಲರಿಂಗ್ ಶಾಪ್ ಮಾಡಿದ್ದಾಳೆ, ಎಂಬ್ರಾಯ್ಡ್ರಿ ಸಹ ಮಾಡ್ತಾಳೆ, ಬಟ್ಟೆ ಸ್ಟಿಚ್ ಸಹ ಮಾಡ್ತಾಳೆ. ಅಂದರೆ ಅವಳು ನಮ್ಮ ಮನೆಗೆ ಬರ್ತಾ ಇರ್ತಾಳೆ ಅವಾಗವಾಗ. ಅಂದರೆ ಹಾಲು ಸಹ ಅವಳ ಹತ್ರ ನಾನು ತಗೊಳ್ತೀನಿ, ಅವ್ರ ಮನೆಯಿಂದ ತರ್ತಾಳೆ. ಯಾಸ್ಮಿನು ಸಹ ಬಂದುಬಿಟ್ಟು ಏನು ಬಟ್ಟೆ ಹೊಲಿಬೇಕು ಅಂತೇಳಿ ನೋಡ್ತಾ ಇದ್ಲು. ಹಾಗೆಯೇ ಉಷಾ ಸಹ ಕಟ್ ಮಾಡಿಕೊಟ್ಟಿರುವಂಥ ಬ್ಲೌಸನ್ನು ಸ್ಟಿಚ್ ಮಾಡಿದರು. ಹಾಗೆ ಸಿಂಧು ಸ್ವಲ್ಪ ಹೊತ್ತು ನಮ್ಮೆಲ್ಲರ ಕೈಲೂ ಮಾತಾಡಿಕೊಂಡು ಶಾಪಿಗೆ ಹೋಗಿ ಮತ್ತೆ ಕೆಲಸ ಮಾಡ್ತಾಳೆ. ನೀವು ನೋಡ್ತಾ ಇರ್ಬೋದು, ಪೂಜೆ ಸಹ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಶನಿವಾರದ ಪೂಜೆ ಆಗಿತ್ತು, ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಹಾಗೆ ನಾವು ಏನೇ ಕೆಲಸಗಳನ್ನು ಮಾಡಿದ್ರೂ ಸಹಿತ ನಮಗೆ ದೇವರ ಆಶೀರ್ವಾದ ಬೇಕೇ ಬೇಕಲ್ವಾ? ಆದ್ದರಿಂದ ನಾವು ಏನಾದರೂ ಮಿಸ್ ಮಾಡ್ಬೋದು, ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ನೋಡ್ತಾ ಇದ್ದೀರಲ್ಲ, ನಾನು ಬ್ಲೌಸು ರೆಡಿ ಮಾಡಿಟ್ಟಿದ್ದೀನಿ, ಇಸ್ಕೊಂಡೋಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಒಂದ್ಸರಿ ಸರಿ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಮಗೆ ಇಂಪಾರ್ಟೆಂಟಾಗಿ ಕಸ್ಟಮರು ಇಂಪಾರ್ಟೆಂಟ್ ಆಗ್ತಾರೆ. ನಾವು ಲೇಡೀಸ್ ಏನು ಅಂದರೆ ಮನೆ ಕೆಲಸದ ಬಗ್ಗೆನೇ ಜಾಸ್ತಿ ತಲೆ ಕೆಡಿಸ್ಕೊಂಡಾಗ ನಾವು ಬಟ್ಟೆ ಹೊಲಿಯೋದು ಕಡೆ ಇಂಟ್ರೆಸ್ಟ್ ಕಮ್ಮಿ ಮಾಡ್ತೀವಿ. ಆ ರೀತಿ ಮಾಡಬೇಡಿ. ಯಾಕಂದರೆ ನಾವು ದುಡಿಯೋಂಥ ವಯಸ್ಸಲ್ಲಿ ನಾವು ದುಡಿಬೇಕು. ನೆಕ್ಸ್ಟು ಆರಾಮಾಗಿರೋದು ಇದ್ದಿದ್ದೆ. ಇದೆಲ್ಲ ಬ್ಲೌಸ್ಗಳು ಐರನ್ ಮಾಡಬೇಕು, ಕಸ್ಟಮರಿಗೆ ಕೊಡಬೇಕು, ಆದ್ದರಿಂದ ಎಲ್ಲದನ್ನು ಇಟ್ಟಿದ್ದೀನಿ. ಹಾಗೆ ಯಾವುದಾದ್ರೂ ಮರ್ತರು ಸಹಿತ ತಕ್ಷಣ ಐರನ್ ಮಾಡಿ ಕೊಡ್ಬೋದು ಅಂತ ಫುಲ್ಲು ರೆಡಿಯಾಗಿದೆ ಬ್ಲೌಸ್ಗಳು. ಇನ್ನು ಕಸ್ಟಮರ್ ಫೋನ್ ಮಾಡ್ದಂಗೆನೂ ನಾನು ಐರನ್ ಮಾಡ್ತೀನಿ. ಐರನ್ ಮಾಡಿ ಇಟ್ಟರೂ ಸಹಿತ ಕೆಲವೊಂದು ಸರಿ ಐರನ್ ಮಾಡಿ ಇಟ್ಟಂಗಿರಲ್ಲ, ಆದ್ದರಿಂದ ಈ ಥರ ಇಟ್ಕೊತೀನಿ. ಕಸ್ಟಮರ್ ಫೋನ್ ಮಾಡಿದಾಗ ಅಥವಾ ಟೈಮ್ ಇದ್ದರೆ ನಾನು ರೆಡಿ ಮಾಡಿ ಇಡ್ತೀನಿ. ಹಾಗೆಯೇ ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋದಕ್ಕೆ ಕೂತ್ಕೊಂಡೆ ಫ್ರೆಂಡ್ಸ್. ಮನೆ ಕೆಲಸ ಅಂದರೆ ಗೊತ್ತಲ್ವಾ, ಪಾತ್ರೆ ತೊಳಿ, ಬಟ್ಟೆ ಒಗಿ, ನೆಲ ಒರೆಸು, ಮತ್ತು ಅಡುಗೆಗಳನ್ನು ಮಾಡು, ಮತ್ತು ಮನೆ ಕ್ಲೀನಾಗಿ ನೀಟಾಗಿ ಇಟ್ಕೊ. ಈ ರೀತಿ ಕೆಲಸಗಳು ನಮ್ಮ ಹೆಣ್ಮಕ್ಳಿಗೆ ಪ್ರತಿದಿನ ಇರುತ್ತೆ. ಅದರಲ್ಲೂ ಸಹಿತ ಮತ್ತೆ ಮನೆ ಧೂಳಾಗಿದೆ ಅಂತ ಮತ್ತೆ ನೀಟ್ ಮಾಡೋದು, ಈ ರೀತಿ ಕೆಲಸಗಳಿರುತ್ತೆ. ಅದರಿಂದ ನಾವು ಹೇಗಂತಂದರೆ, ನಾವೀಗ ಮನೆಯಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂದಾಗ ನಮ್ಮ ಒಂದು ತಲೆಯಲ್ಲಿ ಏನಿರಬೇಕು ಅಂದರೆ, ನಾವು ಕರೆಕ್ಟು ಟೈಮಿಗೆ ಇಂಥ ಟೈಮಲ್ಲಿ ಮುಗಿಸ್ಬೇಕು, ಬಟ್ಟೆ ಹೊಲಿಬೇಕು ಅಂತ ಇರಬೇಕು. ಉಷಾನು ಸಹಿತ ನಮ್ಮಲ್ಲಿ ಪೀಸ್ ವರ್ಕಿಗೆ ಬರ್ತಾರೆ. ಹಾಗೆಯೇ ಫ್ರೆಂಡ್ಸ್, ನಾನು ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೆ. ಮಧ್ಯಾಹ್ನ ಆಯಿತು. ಮಧ್ಯಾಹ್ನದ ನಂತರ ಏನಾಗಿತ್ತು ಅಂತ ಹೇಳಿ ಹೇಳ್ತೀನಿ. ಯಾಕಂದರೆ ನಾವು ಪ್ರತಿದಿನ ಇಷ್ಟೇ ಕೆಲಸ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ನಾವು ಅಂದ್ಕೊತೀವಿ, ಆದರೆ ಅಂದ್ಕೊಂಡಂಗೆ ಯಾವತ್ತೂ ಆಗಲ್ಲ. ನಾನು ಸಹಿತ ಅಷ್ಟೇ ಸ್ಟಿಚ್ ಮಾಡ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಎದುರುಗಡೆ ಸ್ವಲ್ಪ ನೀರಿನ ಟ್ಯಾಂಕಿ ಮಾಡಬೇಕು ಅಂತ ಓನರು ಹೇಳಿದರು. ಹಾಗಾಗಿ ಬಂದುಬಿಟ್ಟು ಶೀಟೆಲ್ಲ ತೆಗೆದ್ರು. ನೀವು ನೋಡ್ಬೋದು, ಮುಂದೆ ಬರುತ್ತೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಯಾಕಂದರೆ ಬಾಡಿಗೆ ಮನೇಲಿ ಇರ್ತೀವಂದರೆ ಎಲ್ಲ ವ್ಯವಸ್ಥಿತವಾಗಿರೋದಿಲ್ಲ. ನಮಗೆ ಇಲ್ಲಿ ಪ್ರಾಬ್ಲಮ್ ಏನು ಅಂತಂದರೆ ನೀರಿಂದೇ ಪ್ರಾಬ್ಲಮ್. ಅದು ಬಿಟ್ಟರೆ ಓನರ್ ಕಿರಿಕಿರಿ ಆಗಲಿ ಅಥವಾ ಬೇರೆ ಯಾವ ಪ್ರಾಬ್ಲಮ್ಮು ಇಲ್ಲ, ನಮಗೆ ನೀರಿಂದ ಸಮಸ್ಯೆ. ನಾನು ಟೈಲರ್ ಆಗಿರೋದ್ರಿಂದ ಯಾವ ಟೈಮಿಗೆ ಯಾವ ಕಸ್ಟಮರ್ಗೆ ಬಟ್ಟೆ ಕೊಡಬೇಕಾಗಿರುತ್ತೋ ಗೊತ್ತಿಲ್ಲ. ಅದರಿಂದ ನೀರಿನ ಸಮಸ್ಯೆ ಇದ್ಬಿಟ್ರೆ ನಾವು ಮಾಡೋ ಕೆಲಸನ ಮಾಡೋದಕ್ಕಾಗಲ್ಲ. ಹಾಗಾಗಿ ಓನರು ಟ್ಯಾಂಕ್ ಮಾಡಿಕೊಡ್ತೀವಿ, ಅದರಲ್ಲಿ ನೀರು ಬಂದಾಗ ನೀವು ಸ್ಟಾಕ್ ಇಟ್ಕೊಂಡು ಮತ್ತು ನೀವು ಸಿಂಟ್ಯಾಕಿಗೆ ಹಾಕೋಬೋದು ಅಂತ ಹೇಳಿದರು. ಹಾಗಾಗಿ ಅವರು ಬಂದರು, ಕೆಲಸ ಮಾಡ್ತಾಯಿದ್ರು. ಆದರೂ ಸಹಿತ ನಾನು ನನ್ನ ಕೆಲಸನ ಮಾಡ್ತಾಯಿದ್ದೆ. ನಿಮಗೆ ಯಾವ ರೀತಿ ಆಗಿದೆ ಅಂತೇಳಿ ತೋರಿಸ್ತೀನಿ ವಿಡಿಯೋದಲ್ಲಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವೀಗ ಬಾಡಿಗೆ ಮನೇಲಿ ಫುಲ್ಲು ಕರೆಕ್ಟಾಗಿ ನಮಗೆಲ್ಲ ವ್ಯವಸ್ಥೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಯಾರಿಗೆಲ್ಲ ಸ್ವಂತ ಮನೆ ಇದೆಯೋ ಅವರೆಲ್ಲ ತುಂಬ ಅದೃಷ್ಟವಂತರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಹತ್ರ ಏನು ಇರೋದಿಲ್ವೋ ಅದ್ರ ಬಗ್ಗೆ ನಮಗೆ ತುಂಬ ವ್ಯಾಮೋಹ ಇರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದು ನಾನು ಟೈಲರಿಂಗಿಗೆ ಅಂತ ಈ ರೂಮ್ ಮಾಡ್ಕೊಂಡಿದ್ದೆ. ಈಗ ಅಲ್ಲಿ ಈಗ ನಾನು ಸ್ಟಿಚ್ ಮಾಡ್ತಿರ್ಲಿಲ್ಲ, ಯಾಕಂದರೆ ತುಂಬ ಧೂಳು ಬರ್ತಿತ್ತು ರಸ್ತೆದು. ಈಗ ನೋಡಿ ಒಡೆದಿದ್ದಾರೆ, ಅಂದರೆ ಶೀಟೆಲ್ಲ ತೆಗ್ದಿದ್ದಾರೆ. ಇಲ್ಲಿ ಗುಂಡಿ ಮಾಡಿಬಿಟ್ಟು ನೀರನ್ನು ತುಂಬಿಸೋಕ್ಕೆ ಮಾಡ್ತಾರೆ. ಈಗ ನಾಳೆಯಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಇನ್ನೂ ಸಹ ಮನೆ ಒಳಗೆಲ್ಲ ಧೂಳು ಮಣ್ಣೆ. ಈ ಕೆಲಸ ಮುಗಿಯೋ ತನಕ ಇಲ್ಲಿ ಟ್ಯಾಂಕ್ ಮಾಡಿಕೊಟ್ರೆ ಮತ್ತು ನೀರಿನ ವ್ಯವಸ್ಥೆ ಚೆನ್ನಾಗಾಗತ್ತೆ. ಈಗ ಸದ್ಯದಲ್ಲಿ 1-2 ತಿಂಗಳಲ್ಲೇ ನಮ್ಮೂರಲ್ಲಿ ಜಾತ್ರೆ ಇದೆ. ನಮ್ಮನೆ ಎದುರುಗಡೆನೇ ಜಾತ್ರೆ ನಡೆಯುತ್ತೆ ಮಾರಿಕಾಂಬ ದೇವಸ್ಥಾನದಲ್ಲಿ. ಆ ಜಾತ್ರೆ ಟೈಮಿಗೆ ಫುಲ್ಲು ನಾನು ವೀಡಿಯೋಸ್ ಹಾಕ್ತೀನಿ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಮ್ಮೂರಿಂದ ವೀಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ನಮ್ಮೂರಿನವರೇ ವಿಡಿಯೋ ನೋಡ್ತಾ ಇದ್ದರೆ ಜಾತ್ರೆ ಬಗ್ಗೆ ಗೊತ್ತಿರುತ್ತೆ. ಹಾಗೆ ನಾನು ಸಂಜೆ ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನದಲ್ಲಿ ಭಜನೆ ಅಂತ ಶನಿವಾರ ದಿವಸ ನಾವು ಪ್ರತಿ ಶನಿವಾರನೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭಜನೆನ ಮಾಡ್ತೀವಿ. ಹಾಗಾಗಿ ಸಂಜೆ ಬಂದುಬಿಟ್ಟು ದೇವಸ್ಥಾನದಲ್ಲಿ ಭಜನೆಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಮನೆಗೆ ವಾಪಸ್ ಹೋಗಿ ನಮ್ಮ ಟೈಲರಿಂಗ್ ಕೆಲಸಗಳಿರುತ್ತಲ್ವ, ಮನೆಯಲ್ಲಿ ಅಡುಗೆ ಇರುತ್ತಲ್ವ, ಅದೆಲ್ಲ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನನ್ನ ಪ್ರತಿದಿನದ ಒಂದು ರೊಟೀನ್ ಈ ರೀತಿ ಇರುತ್ತೆ. ಆದರೆ ಶನಿವಾರ ಸ್ಪೆಷಲ್ ಆಗಿರುತ್ತೆ. ಇವತ್ತು ನೋಡಿದ್ರಲ್ವ, ಸಂಜೆ ನಾನು ದೇವಸ್ಥಾನಕ್ಕೆ ಬರ್ತೀನಿ. ಹಾಗೆ ಎಷ್ಟೇ ನಾವು ಕೆಲಸ ಮಾಡಿದ್ರೂ ಸಹಿತ ಭಜನೆ ಪೂಜೆ ಇದನ್ನು ನಾವು ಬಿಡಬಾರ್ದು. ಯಾಕಂದರೆ ಒಬ್ಬರು ಒಂದರೊಳಗೇ ಜಾಸ್ತಿ ಅದರೊಳಗಡೆನೇ ಹೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ನಾವು ಎಲ್ಲ ಕಡೆಯಿಂದನೂ ಇರಬೇಕು. ಹೇಗಂತಂದರೆ ಈಗ ನಾವು ಟೈಲರಿಂಗ್ ಮಾಡ್ತಿದ್ದೀವಂದರೆ ಅದರಲ್ಲೇ ಮುಳುಗಿದ್ರೆ ನಮಗೆ ಬೇರೆ ಎಲ್ಲಿ ಹೋಗೋದಕ್ಕೂ ಇಂಟ್ರೆಸ್ಟ್ ಬರೋಲ್ಲ. ಆದರೆ ನೀವು ಏನು ಮಾಡಲಿ ಬಿಡಿ, ಆದರೆ ದೇವರ ಭಕ್ತಿ ಭಜನೆ ಈ ರೀತಿ ದೇವಸ್ಥಾನಕ್ಕೆ ಹೋಗೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾವು ಮಾಡೋವಂಥ ಕೆಲಸಗಳಿಗೆ ನಮಗೆ ಆಶೀರ್ವಾದ ಮಾಡಿ ಧೈರ್ಯ ತುಂಬೋರೆ ಈ ನಮ್ಮ ದೇವರು ಆಗಿರ್ತಾರೆ. ಹಾಗಾಗಿ ನಮಗೆ ಒಂದು ಧೈರ್ಯ, ಆತ್ಮಸ್ಥೈರ್ಯ ಬರಬೇಕು ಅಂತಂದರೆ ನಾವು ಪ್ರತಿದಿನ ಆಗದಿದ್ರೂ ವಾರಕ್ಕೆ 2 ಸರಿ ಅಥವಾ 1 ಸರಿ ಆದರೂ ನಮ್ಮನೆ ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಈ ದೇವಸ್ಥಾನ ನಿಮಗೆ ಗೊತ್ತಿದೆ, ಕಡಲೆಹಕ್ಲು ಶ್ರೀ ಮಾರಿಕಾಂಬ ದೇವಸ್ಥಾನ. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿ ಬಂದ್ವಿ. ನಿನ್ನೆ ನನಗೆ ಶುಕ್ರವಾರ ಬರೋದಕ್ಕಾಗಿರಲಿಲ್ಲ, ಮನೆಯಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಹಾಗಾಗಿ ನನಗೆ ಸಮಾಧಾನನೇ ಇರಲಿಲ್ಲ ದೇವಸ್ಥಾನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟು ನಾನು ಅಮ್ಮನ ದೇವಸ್ಥಾನಕ್ಕೆ ಬಂದೆ. ಅದು ಹಾಗೇನೆ ಫ್ರೆಂಡ್ಸ್, ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಮದುವೆ ಆಗಿರೋದ್ರಿಂದ ನನಗೆ ಚಿಕ್ಕ ವಯಸ್ಸಿಂದನೂ ದೇವಸ್ಥಾನಕ್ಕೆ ಮಂಗಳವಾರ ಶುಕ್ರವಾರ ಬರಲಿಲ್ಲ ಅಂತಂದರೆ ಅದೇನೋ ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ. ಹಾಗಾಗಿ ನನಗೆ ಶುಕ್ರವಾರ ಬರೋದಕ್ಕಾಗಿರಲಿಲ್ಲ. ಹಾಗಾಗಿ ಶನಿವಾರ ಇವತ್ತು ಬಂದುಬಿಟ್ಟು ದೇವಸ್ಥಾನದಲ್ಲಿ ಕೈ ಮುಗಿದು ಕಾಣಿಕೆ ಹಾಕಿ ಹಾಗೆ ಅಮ್ಮನ ಬೇಡಿಕೊಂಡು ಮತ್ತೆ ಹೊರಟೆ. ಈ ರೀತಿ ಇತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನೋಡ್ತಾ ಇರ್ಬೋದು, ಅಮ್ಮಂಗೆ ಮಾತ್ರ ಪರ್ಪಲ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ನನಗಂತೂ ತುಂಬ ಖುಷಿ ಆಯಿತು. ಹಾಗಾಗಿ ನಾನು ಭಾಗ್ಯನಿಗೆ ವಿಡಿಯೋ ಮಾಡು ಅಂತ ಕೊಟ್ಟೆ, ಭಾಗ್ಯನೇ ವಿಡಿಯೋ ಮಾಡ್ತಾ ಇರೋದು. ಅಮ್ಮನ್ನ ನೋಡ್ತಾ ಇದ್ದರೆ ಎರಡು ಕಣ್ಣು ಸಹ ಸಾಲೋದಿಲ್ಲ. ಶ್ರೀ ಕಡಲೆಹಕ್ಲು ಮಾರಿಕಾಂಬ ದೇವಸ್ಥಾನ, ಆನಂದಪುರ. ಇನ್ನು ಸದ್ಯದಲ್ಲೇ ಫ್ರೆಂಡ್ಸ್ ಜಾತ್ರೆ ಇದೆ. ಆಗಂತೂ ನೀವು ತುಂಬ ಕಾತುರದಿಂದ ನನ್ನ ವಿಡಿಯೋನ ಕಾಯ್ತಾ ಇರಬೇಕು, ಅಷ್ಟು ಚೆನ್ನಾಗಿದೆ. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಟೈಮನ್ನು ಹೇಗೆ ಸೆಟ್ ಮಾಡಿಕೊಂಡು ಮನೆ ಕೆಲಸ ಟೈಲರಿಂಗ್ ಮಾಡ್ತೀನಿ ಅಂತ ನೋಡಿದ್ರಲ್ವಾ.
ನೀನು ಸಲಹಬೇಕು, ಭಕ್ತಿ ಮುಕ್ತಿ ಶಕ್ತಿಯನ್ನು ಕೊಟ್ಟು ನೀನು ಸಲಹಬೇಕು. ರಾಮ ರಾಮನೇ ನೀ ಗುಣಧಾಮನೇ, ರಾಮ ರಾಮನೇ ನೀ ಗುಣಧಾಮನೇ. ಕೌಸಲ್ಯ ಗರ್ಭದಿಂದ ಜನಿಸಿ ಬಂದ ರಾಮನೇ, ಕೌಸಲ್ಯ ಗರ್ಭದಿಂದ ಜನಿಸಿ ಬಂದ ರಾಮನೇ, ಮುಗಿಸಿ ನಿಂತೆ ಸೂರ್ಯವಂಶದಲ್ಲಿ ರಘುರಾಮನೇ, ಮುಗಿಸಿ ನಿಂತೆ ಸೂರ್ಯವಂಶದಲ್ಲಿ ರಘುರಾಮನೇ, ಅಯೋಧ್ಯನಾಥನೇ ನಗುತ್ತ ನಿಂತ ರಾಮನೇ, ರಾಮ ರಾಮನೇ ನೀ ಗುಣಧಾಮನೇ, ರಾಮ ರಾಮನೇ ನೀ ಗುಣಧಾಮನೇ. ಅಸುರರ ಸೊಕ್ಕು ಮುರಿದು ಖ್ಯಾತಿಯನ್ನು ಗಳಿಸಿದೆ, ಅಸುರರ ಸೊಕ್ಕು ಮುರಿದು ಖ್ಯಾತಿಯನ್ನು ಗಳಿಸಿದೆ, ಮಿಥಿಲೆಪುರದ ಸೀತೆಯನ್ನು ಚಂದದಿಂದ ವರಿಸಿದೆ, ಮಿಥಿಲೆಪುರದ ಸೀತೆಯನ್ನು ಚಂದದಿಂದ ವರಿಸಿದೆ, ಪಿತೃವಾಕ್ಯ ಪಾಲನೆಗೆ ಕಾನನವ ಸೇರಿದೆ. ರಾಮ ರಾಮನೇ ನೀ ಗುಣಧಾಮನೇ, ರಾಮ ರಾಮನೇ ನೀ ಗುಣಧಾಮನೇ. ಜಯ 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 ಶ್ರೀ ಹನುಮಗೆ, ಜಯ ಜಯ ಶ್ರೀ ರಾಮಗೆ, ಜಯ ಜಯ ಶ್ರೀ ಹನುಮಗೆ, ಜಯತು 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 ಸೀತಾರಾಮಚಂದ್ರಗೆ, ಜಯತು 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 ಸೀತಾರಾಮಚಂದ್ರಗೆ. ರಾಮ ರಾಮನೇ ನೀ ಗುಣಧಾಮನೇ, ರಾಮ ರಾಮನೇ.